ನಮ್ಗೆ ಅರ್ಶಿನ ಕುಂಕುಮದ ಭಾಗ್ಯ ಉಳಿಸ್ಕೊಟ್ಟವಳೆ, ಮನೆ ಕಟ್ಟೋದೆಲ್ಲ ಉಳಿದ್ ಮಾಡಿಸ್ಕೊಟ್ಟವಳೆ, ಮಗಳು ಮದುವೆ ಮಾಡ್ಕೊಟ್ಟವಳೆ.
ನನ್ನ ಕಂದನ್ನ ಕಾಪಾಡುವ ತಾಯೇ ಸರ್ವಾಣಿ.
ಎಂತದೇ ಆಗ್ಲಿ ನಾರ್ಮಲ್ ಅಂತ ಬಂದ್ರೆ ಅನಾರೋಗ್ಯದ ವಿಚಾರ
ಕ್ಯಾನ್ಸರ್ ಬರುತ್ತೆ, ನಮ್ಮ ಮನೇಲಿ ಹೂವನೂ ಆಗುತ್ತೆ.
ನೋಡವಳಂದಾವ ಮೊಗ್ಗಿನ ಮಾಲೆ ಚಂದಾವ.
ಹಾಸ್ಪಿಟ್ಲ್ಗೆ ಹೋಗಿಲ್ಲ ಅಂದ್ರೆ ಫಸ್ಟ್ ಅಮ್ಮನವ್ರ ಅಪ್ಪಣೆ ಕೇಳಿ ನಾನು ಹೋಗೋಣಪ್ಪ, ಅದೆಂತ ಸಮಸ್ಯೆ ಆಗ್ಲಿ ಸರ್ ಪಡಿಸೇ ತೀರ್ತೀವಿ. ಇದು ನಿಮ್ಮ ವಾಹಿನಿ ಮುಖೇನ ಜನ ಕೇಳ್ತೀವಿ.
ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ.
ಎಲ್ಲ ಹೋಗಿ ತೋರ್ಸೋದು, ಎಲ್ಲಿ ಹೋದ್ರೂ ವಾಸಿನೇ ಆಗ್ಲಿಲ್ಲ. ನಾನು 2-3 ಸಲ.
ಇದು ಮನೆ ಅನ್ನೋದನ್ನ ಯಾರು ನೋಡ್ಲಿಕ್ಕೆ ಮನೆ, ಆದ್ರೆ ಇಲ್ಲಿ ನಡೆಯೋದೆಲ್ಲವೂ ಸನ್ನಿಧಾನಕ್ಕೂ ಮೀರಿ
ತುಂಬಾ ಎಷ್ಟು 2-3 ಇದನ್ ಮಾಡಿದ್ರು, ವಾಮಾಚಾರಗಳು ಎರಡು ಕಡೆ ಮಾಡಿದ್ರು, ಎಲ್ಲದನ್ನು ತೆಗೆದು ಅಲ್ಲಿಂದ ನಾವು ನೆಮ್ಮದಿ ಆಗಿದ್ದೀವಿ.
ಬಂತು ಮನೆ ಒಳಗಡೆ ಅಮ್ಮನವ್ರು ಬಂದ್ ಕೂತ್ಕೊಂಡ್ರು, ಯಾವ
ವಾಮಾಚಾರ ಆಗ್ಲಿ, ಯಾವುದೇ ಕೆಟ್ಟ ದೃಷ್ಟಿ ಆಗ್ಲಿ, ಯಾವ ರೀತಿಯಾದಂತ ಯಾರಿಗೂ ತಟ್ಟಲ್ಲ. ಯಾಕೆಂದ್ರೆ ಈ ಚೌಡಿಕಟ್ಟೆ ಸನ್ನಿಧಾನದ ಮಹಿಮೆ ಆ ರೀತಿ ಆಗಿದೆ.
ಇಲ್ಲ ಏನು ಇಲ್ಲ ಕಣೋ, ಅದು ಬಗೆಹರಿದಂತೆ ಒಳ್ಳೇದಾಗೈತೆ. ನನ್ನ ಅವತ್ತು ಏನೇ ಇವತ್ತು ಅದೇ ಮಾತು ಏನಂದ್ರೆ ಅದು ಬಿಡುಗಡೆ ಆಗೈತೆ ಅಂದ್ರೆ ನಿಂತ್ಕೋ.
ತಾಯಿಯ ನೋಡೋ ಆಸೆಯ
ಪೊದೆಯಿಂದ ಜಾರಿ ಜಾರಿ ವರ ಬಂದ, ಪೊದೆಯಿಂದ ಜಾರಿ ಜಾರಿ ವರ ಬಂದ, ನಾಗಿಣಿ ನೀನಾದಾಗ ಕನ್ನಡ ಸಿರಿ ಬಂದಾಗ ನೋಡುವೆಯೋ
ನಮ್ಮ ಹೆಸರು ರಾಜಮ್ಮ ಅಂತ. ಕಷ್ಟ ಎಲ್ಲ ಪರಿಹಾರ ಮಾಡುತ್ತೆ. ನನ್ನ ಮಕ್ಕಳನ್ನು ನಮ್ಮನ್ನೆಲ್ಲ ಎಂಥ ಕಷ್ಟ ಆಗಿದ್ರು ಪರಿಹಾರ ಮಾಡುತ್ತೆ. ನನ್ನ ಮಕ್ಕಳು ಸಾಯಂಗ್ ಆಗ್ಬಿಟ್ಟಿದ್ರು, ಅಂಥದ್ರಾಗೆಲ್ಲ ಕೈ ಹಿಡ್ದು ನಮ್ಮ ಕಷ್ಟ ಸುಖ ಎಲ್ಲ ನೋಡಿ ನನ್ನ ಮಕ್ಕಳನ್ನೆಲ್ಲ ಜೀವದಾನ ಮಾಡಿದ್ರು. ಭಿಕ್ಷೆ ಹಾಕೊಡಪ್ಪ ನಮ್ಮಮ್ಮ ನಮ್ಮನ್ನೆಲ್ಲರಿಗೆ ಹಿಂಗೆ ಏನೋ ಹುಷಾರಿಲ್ದಂಗಾಗಿ ಜ್ವರ ಬಂದಿತ್ತೆ, ಒಂದು ಇದಾಗ್ಬಿಟ್ಟಿತ್ತು. ಅಂಥದ್ರಾಗೆಲ್ಲ ಅದ್ರ ಎಲ್ಲೆಲ್ಲ ಹೋಗಿ ತೋರ್ಸೋದು, ಎಲ್ಲಿ ಹೋದ್ರೂ ವಾಸಿನೇ ಆಗಲಿಲ್ಲ. ಬೆಂಗಳೂರು, ತುಮಕೂರು ಎಲ್ಲ ಕಡೆ ಹಾಸ್ಪಿಟಲ್ಗೆಲ್ಲ ತೋರಿಸ್ದು ಕಮ್ಮಿ ಆಗಲೇ ಇಲ್ಲ. ಆಮೇಲೆ ಲಾಸ್ಟು ಕಿಲು ಬಂದು ನನ್ನ ಮಗಳನ್ನ ಇಲ್ಲ ಆಗ್ತದೆ ತಾಯಿ ನಮ್ಮಮ್ಮ ನಮ್ಮನ್ನೆಲ್ಲ ಕಾಪಾಡು, ನಾನು ಕಾಪಾಡ್ತೀನಿ ಅಂತ ವಾಗ್ದಾನ ಕೊಡ್ತು. ನಮ್ಮಮ್ಮ ನನ್ನ ಮಕ್ಕಳನ್ನು ನಮ್ಮನ್ನು ಎಲ್ಲ ಕಾಪಾಡ್ತು, ನನ್ನನ್ನು 2-3 ಸಲ ಕಾಪಾಡೈತೆ. ನಮ್ಗೆ ಹಿಂಗೆ ಹುಷಾರಿರ್ಲಿಲ್ಲ, ಹಿಂಗೆ ಒಂದೊಂದು ಮೈಕೈ ನೋವು, ಸೊಂಟ ನೋವು, ಹಿಂಗೆ ಒಂದೊಂದು ಯಾವಾಗ ಒಂದೊಂದು ಇದ್ದೇ ಇರ್ತಾ ಇತ್ತು. ಅಂಥದ್ರಾಗೆಲ್ಲ ನಮ್ಮಮ್ಮ ನಮ್ಮನ್ನೆಲ್ಲ ಕಾಪಾಡೋದು. ಎಂತೆಂಥ ಹಾಸ್ಪಿಟ್ಲ್ಗಳಿಗೆಲ್ಲ ಹೋದ ಎಲ್ಲೂ ನಮ್ಗೆ ವಾಸಿ ಆಗ್ಲೇ ಇಲ್ಲ. ನಮ್ಮಮ್ಮನೇ ನಮ್ಗೆ ಚೌಡೇಶ್ವರಿ ಅಮ್ಮನೇ ನಮ್ಮನ್ನ ಕಾಪಾಡಿ.
ಒಳ್ಳೆ ಹೆಮ್ಮೆ ಇದೆ, ಒಳ್ಳೆ ಶಕ್ತಿ ಐತೆ, ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಎಲ್ಲ ಬರುತ್ತೆ, ನಮ್ಮ ಮನೇಲಿ ಹೂವನೂ ಆಗುತ್ತೆ. ನಾವು ಪೂಜೆ ಮಾಡಿ ಶಕ್ತಿಯಿಂದ ಬೇಡಿದ್ರೆ.
ನಮಸ್ತೆ, ನಾನು ಮಂಜುನಾಥ್ ಅಂತ, ಚಿಕ್ಕನಾಯಕನಹಳ್ಳಿ ತಾಲೂಕು ನಮ್ದು. ಚಿಕ್ಕನಾಯಕನಹಳ್ಳಿಯಿಂದ ಇಲ್ಲಿಗೆ ಬರ್ತಾ ಇರ್ತೀನಿ. ಅಲ್ಲೇ ಸುಮಾರು ಮೂರು ವರ್ಷ ಆಯ್ತು ಈ ಸನ್ನಿಧಾನಕ್ಕೆ ನಡ್ಕೊಳ್ತಾ ಇದ್ದೀವಿ.
ಇಲ್ಲಿಗೆ ಬಂದಾಗಿಂದ ಎಷ್ಟು ನೆಮ್ಮದಿ ಆಗಿದೀವಿ ಅಂದ್ರೆ, ನಮಗೆ ವಾಮಾಚಾರಗಳು ಜಾಸ್ತಿ ಇತ್ತು. ತುಂಬಾ ವಾಮಾಚಾರ ಮಾಡೋರು ನಮ್ ಕಡೆ. ಎಷ್ಟು ವಾಮಾಚಾರ ಅಂದ್ರೆ ತಿಂಗಳಿಗೊಂದೊಂದು ಅಮಾವಾಸ್ಯೆ ಪೌರ್ಣಮಿ ಬಂದ್ಬಿಟ್ರೆ ವಾಮಾಚಾರಕ್ಕೆ ಒಂಥರ ಏನಾಗುತ್ತೆ ಅಂದ್ರೆ ನಡುಗ್ತಿದ್ವಿ ನಾವು, ಎಲ್ಲಿಂದ ಬರ್ತಾರೋ ಏನ್ ಕತೆನೋ ಅಂತ. ಈ ಸನ್ನಿಧಾನಕ್ಕೆ ಬಂದಾದ್ಮೇಲೆ ಯಾರು ಎಷ್ಟೇ ವಾಮಾಚಾರ ಮಾಡಿದ್ರು ಏನೇ ಮಾಡಿದ್ರು ಯಾವ್ದು ತಟ್ಟದಲ್ಲೇ ಇರೋ ತರ ನೋಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ಗುರುಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಇನ್ಸಿಡೆಂಟ್ ನಡೆಯಿತು. ಮಲ್ಸಂದ್ರ ಇದ್ರಲ್ಲಿ ಹೈವೇಲಿ ಒಂದು ಇನ್ಸಿಡೆಂಟ್ ನಡೀತು. ಸುಮಾರು 9 ಗಂಟೆ ಆಗಿತ್ತು ಟೈಮು. ನಮ್ಮ ಮನೆ ಹತ್ರ ವಾಮಾಚಾರ ಮಾಡಿದ್ದು ತೆಗಿಬೇಕು ಅಂತ ಹೋಗ್ತಿದ್ವಿ. ಆ ಟೈಮ್ನಲ್ಲಿ ನಮ್ ಗಾಡಿ ಒಂದು 80 ಮೇಲಿತ್ತು ಸ್ಪೀಡು. ಏಕಾಏಕಿ ನಮ್ಗೆ ಗೊತ್ತಿಲ್ದಂಗೆ 4 ಚಕ್ರ ಜಾಮ್ ಆಗ್ಬಿಡ್ತು. ಒಂದು 40 ಮೀಟ್ರು ಗಾಡಿ ಹಂಗೆ ಪಾಸ್ ಆಯ್ತು. ಏನಾಯ್ತು ಅಂತ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಗಾಡಿ ಫುಲ್ಲು ವೈಬ್ರೇಟ್ ಬಂದ್ಬಿಡ್ತು. ನಾವು ಉಳಿಯೋದೇ ಕಷ್ಟ ಅಂತ ಅಂದ್ಕೊಂಡಿದ್ವಿ. ಆ ಟೈಮ್ನಲ್ಲೂ ಅಣ್ಣ ಇದ್ದವರು ಏನಾದ್ರೂ ಆಗ್ಲಿ ನಿಮ್ ಮನೆಗ್ ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಆ ಚೌಡಿ ಕಟ್ಟೆ ಸನ್ನಿಧಾನಕ್ಕೆ ಬಂದಿದ್ಯಾ ನೀನು, ನೀನ್ ನಡ್ಕೊಂತಿರೋದಕ್ಕನ ಆಗ್ಲಿ ನಾ ಏನಾದ್ರೂ ಪರವಾಗಿಲ್ಲ ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಅಲ್ಲಿನ ನಮ್ಮ ಮನೆ ಹತ್ರ ತುಂಬಾ ಎಷ್ಟು 2-3 ಇದನ್ ಮಾಡಿದ್ರು, ವಾಮಾಚಾರಗಳು 2 ಕಡೆ ಮಾಡಿದ್ರು. ಎಲ್ಲದನ್ನು ತೆಗೆದು ಅಲ್ಲಿಂದ ನಾವು ನೆಮ್ಮದಿ ಆಗಿದ್ದೀವಿ. ಈಗ ಅಲ್ಲಿ ಆ 3 ವರ್ಷದಿಂದ ಇಲ್ಲಿಗೆ ನಡ್ಕೊಂಡಾಗಿಂದ ಆರ್ಥಿಕವಾಗ್ಲಿ ಮತ್ತೆ ಮಾನಸಿಕವಾಗಿ ನೆಮ್ಮದಿ ಸಿಕ್ಕಿದೆ. ಹಾಗಾಗಿ ನಾವು ಹೀಗೆ ನಡ್ಕತಾ ಇದೀವಿ. ಪ್ರತಿ ಜಾತ್ರೆಲೂ ಆಯ್ತು, ಮತ್ತೊಂದು ಆಯ್ತು. ಈಗ ನಮ್ಗೆ ಚೌಡಿಕಟ್ಟೆ ಸನ್ನಿಧಾನಕ್ಕೆ ಮತ್ತೆ ಗುರುಗಳ ಹತ್ರ ಅವ್ರ ಮಾತೆ ವೇದವಾಕ್ಯ ಅನ್ನೋ ತರ ನಡ್ಕೊಳ್ತಾ ಇದ್ದೀವಿ. ಅಂದ್ರೆ ಈಗ ನನ್ನ ಇದಕ್ಕೆ ಇಲ್ಲಿಗೆ ಬಂದಿರೋದಕ್ಕೆ ನನಗೆ ಒಳ್ಳೇದಾಗಿದೆ. ಈ ಸನ್ನಿಧಾನಕ್ಕೆ ಅವರು ಬಂದ್ರೆ ಅವರು ತುಂಬಾನೇ ಒಂದು ಸಹಾಯ ಆಗುತ್ತೆ. ಅಂದ್ರೆ ಈಗ ಇಲ್ಲಿ ಈ ಸನ್ನಿಧಾನಕ್ಕೆ ಬಂದ ತಕ್ಷಣ ಮುಂದೆ ಅವರೆಲ್ಲೂ ಹೋಗಲ್ಲ, ಯಾಕೆಂದ್ರೆ ಆ ರೀತಿಯಾಗಿ ಅವರು ಬೆಳವಣಿಗೆ ಆಗುತ್ತೆ. ಯಾವ್ದೇ ವಾಮಾಚಾರ ಆಗಿರ್ಬೋದು, ಯಾವ ತಟ್ಟಲ್ಲ ಇಲ್ಲಿ. ಯಾರೇ ಆಗ್ಲಿನೇ ಬರ್ಲಿ, ಯಾರು ವಾಮಾಚಾರ ಮಾಡಿದ್ರು ಈ ಚೌಡಿಕಟ್ಟೆ ಸನ್ನಿಧಾನಕ್ಕಿಂತ ಯಾರು ದೊಡ್ಡ.
ಗುರುಗಳೇ, ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಇವಾಗ ಅಮ್ಮನವ್ರ ವಿಗ್ರಹ ತೋರ್ಸಿದ್ರಿ.
ಹೌದು.
ಆಮೇಲೆ ಅದು ಉತ್ಸವ ಮೂರ್ತಿ ತೋರ್ಸಿದ್ರಿ. ಯಾವ ತರ ಇಲ್ಲಿ ವಿಧಾನವಾಗಿ ಪೂಜೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ರಿ. ಮುಖ್ಯವಾಗಿ ದೇವ್ರ ಮನೆ ಕ್ಲೋಸ್ ಆಗಿದೆ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಅಂದ್ರೆ ಇದು ಅಮ್ಮನವರು ನಮ್ಮ ಕ್ಷೇತ್ರಕ್ಕೆ ಅಧಿದೇವತೆಯಾಗಿ ಬರ್ಲಿಕ್ಕೆ ಇದಕ್ಕಿಂತಲೂ ಮೂಲ ಇಲ್ಲಿ ಅಮ್ಮನವರು ಮೂಲ ಅಂದ್ರೆ ನಮಗೆ ಮೊಟ್ಟ ಮೊದಲು ಚೌಡಿಕಟ್ಟೆಗೆ ಉದ್ಭವ ಮೂರ್ತಿ ಸ್ವರೂಪಳಾಗಿ ಕೆರೆ ಏರಿ ಮೇಲೆ ಇದ್ದಾಳೆ. ಅಲ್ಲೇ ಮಜ್ಜನ ಬಾವಿ, ಅವರಿಬ್ಬರು ಅಕ್ಕ ತಂಗಿಯಂದ್ರು. ಇದು ಗಂಗಮ್ಮ ದೇವರು, ಅಲ್ಲಿ ನೀವು ಬರುವಾಗ ಸಿಗತ್ತೆ. ಫಸ್ಟ್ ಅಲ್ಲಿ ನಮಸ್ಕಾರ ಮಾಡಿ ಬರ್ಬೇಕು ಯಾರೇ ಆದ್ರೂ. ಈ ಕ್ಷೇತ್ರದ ಅಧಿದೇವತೆಯಾಗಿ ಗಂಗಮ್ಮ ದೇವತೆ ಅಂದ್ರೆ ಈ ಊರಿಗೆ, ಗ್ರಾಮ ದೇವತೆ ಅಲ್ಲ, ಅಧಿದೇವತೆ.
ಈ ಊರಿಗೆ ಅಧಿದೇವತೆ.
ಮತ್ತೆ ಅದರ ಜೊತೆಯಲ್ಲಿ ಇದು ತಂಗಿ. ಇಲ್ಲಿ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಎರಡು ದೇವರು ಮುಖ್ಯವಾಗಿ ಇರ್ತದೆ. ಇಲ್ಲಿ ಎಲ್ಲಿ ಗೃಹ ಪ್ರವೇಶ ಹೋಗ್ಲಿ, ಕಾರ್ಯಕ್ರಮ ಆಗ್ಲಿ, ಜಾತ್ರೆ ಆಗ್ಲಿ, ಯಾವುದೇ ಒಂದು ಶುಭ ಕೆಲಸ ಮಾಡಿದ್ರು ಗಂಗಮ್ಮ, ಗಂಗಾ ಪರಮೇಶ್ವರಿ ಮತ್ತೆ ಚೌಡಿಕಟ್ಟೆ ಜಗದಂಬೆ ಇಬ್ಬರು ಉತ್ಸವದಲ್ಲಿ ಪಾಲ್ಗೊಳ್ತಾರೆ.
ಇಬ್ರು ಇರ್ಬೇಕು.
ಅದು ಪ್ರತೀತಿ.
ಹ್ಮ್
ಅಲ್ಲಿ ನೀವು ಪೂಜೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿಗೆ ಬರಬೇಕು. ಹಾಗೆ ಅಲ್ಲಿಯೂ ಸಮೇತ ಇಲ್ಲಿ ಹೇಗೆ ಎರಡು ಉತ್ಸವ ಮೂರ್ತಿಗಳಿದೆ, ಹಾಗೆ ಅಲ್ಲಿ ಮೂಲ ಸ್ಥಾನವೂ ಸಮೇತ ಇಬ್ರು ಉತ್ಸವ ಎರಡು ಕ್ಷೇತ್ರ ಇದೆ. ಸಮೀಪದಲ್ಲಿ ಸಂಜೆ ಇಲ್ಲಿ 7:30 ಆರತಿ ಇಲ್ಲಿಂದ ನಾವು ಅಲ್ಲಿಗೆ ಮಾಡ್ತೇವೆ, ಅಲ್ಲಿಂದ ಅವರು ಇಲ್ಲಿಗೆ ಆರತಿ ತೋರಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿಯೂ ಅಷ್ಟೇ, ಅಲ್ಲಿ ಯಾರು ಅರ್ಚಕರಿಲ್ಲ, ಅವರೇ ಹೋಗಿ ಗಂಗೆ ಪೂಜೆಯನ್ನ ಮಾಡ್ಕೊಳ್ಳೋದು, ಅಮ್ಮನವ್ರಿಗೆ ಮೊಸರು ಅನ್ನ ಎಡೆ ಮಾಡ್ಕೊಳ್ಳೋದು, ಇಬ್ಬರು ಅಕ್ಕ ತಂಗಿ.
ಹ್ಮ್ ಹ್ಮ್
ಅಲ್ಲಿ ಮಜ್ಜನ ಬಾವಿ ಪೂಜೆ ಪುನಸ್ಕಾರ ಅಲ್ಲಿ ಮಾಡುವಂಥದ್ದು. ಆಗ್ಲೇ ಒಂದು ಎಪಿಸೋಡ್ ಅಲ್ಲಿ ಹೇಳ್ದೆ ನಿಮಗೆ, ನೀರು ತರುವುದು ನಾವು ಅಲ್ಲಿಂದಾನೆ, ಅದು ಮೂಲ ಸ್ಥಾನ. ಅಲ್ಲಿಂದ ಬಂದು ನಾವು ಒಂದಷ್ಟು ಸಾಲಿಗ್ರಾಮ, ನಮ್ಮ ಹಿಂದೆ ಅಮ್ಮನವರ ಕೆಲವೊಂದು ಶಕ್ತಿಯ ಆಧಾರವನ್ನ ಅಲ್ಲಿ ಒಳಗಿಟ್ಟು ನಾವು ಪೂಜೆ ಮಾಡ್ತೇವೆ. ಇದನ್ನ ಈ ಕ್ಷೇತ್ರದ ಮೂಲ ಸ್ಥಾನ ಅಂತ ಕೂಗ್ತೇವೆ.
ಹ್ಮ್
ಇದನ್ನ ಯಾವಾಗಂದ್ರೆ ಬಗ್ಲೆ ಪೂಜೆ ಮಾಡ್ಲಿಕ್ಕೆ ಹಕ್ಕಿಲ್ಲ. ಯಾಕೆ ಅಂದ್ರೆ ಅಮ್ಮ ಇಲ್ಲಿ ಯಾವತ್ತೇ ಪೂಜೆ ಮಾಡಿದ್ರು ಬರೀ ಅಮಾವಾಸ್ಯೆ ಪೌರ್ಣಮಿ ದಿವಸ ಮಾತ್ರ ಪೂಜೆ ಮಾಡ್ತೇವೆ.
ಹ್ಮ್ ಹ್ಮ್.
ಏನು ಇಲ್ಲಿ ಮೂಲ ಸ್ಥಾನದಲ್ಲಿ ನಿತ್ಯ ಪೂಜೆ ಮಾಡ್ಲಿಕ್ಕಿಲ್ಲ. ಅಮಾವಾಸ್ಯೆ ಪೌರ್ಣಮಿ ಇಲ್ಲಿ ಆಗ್ಲಿ ನಿತ್ಯ ಪೂಜೆ ಮಾಡಿದ್ರು ಕತ್ತಲಲ್ಲೇ ಪೂಜೆ, ಯಾವುದೇ ಕಾರಣಕ್ಕೂ ಲೈಟ್ ಗಳನ್ನ ಆನ್ ಮಾಡಿ ಪೂಜೆ ಮಾಡೋದಿಲ್ಲ.
ಕತ್ತಲಿರ್ಬೇಕು. ಲೈಟ್.
ದೀಪದ ಬೆಳಕಲ್ಲೇ ಪೂಜೆ ಆಗತ್ತೆ, ವಾದ್ಯಗಳ ಸಮ್ಮುಖದಲ್ಲಿ ಅಮ್ಮನವರ ಆರತಿ ಆಗತ್ತೆ. ಇಲ್ಲಿ ಅವತ್ತಿನಿಂದಲೂ ಇರುವಂತಹ ಪದ್ಧತಿ ಇದೇ. ಅಮ್ಮ ಈಗ 14 ಕಡೆಯಲ್ಲಿ ಹೊರಗಡೆ ಎಲ್ಲ ಹೋಗಿದೆ, ಅಲ್ಲೂ ಸಮೇತ ಇದೇ ಪದ್ಧತಿ.
ಅಂದ್ರೆ ಕಟ್ಟೆ ಕಡೆ ಪ್ರಶ್ನೆ ನಂದೇನು ಹುಟ್ತಿದೆ ಅಂದ್ರೆ, ಇವಾಗ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮಾತ್ರ ತೆಗಿಬೇಕು, ಈ ಟೈಮಲ್ಲಿ ಮಿಕ್ಕಿ ಟೈಮಲ್ಲಿ ನೋಡೋ ಹಾಗಿಲ್ಲ, ತೆಗಿಯೋ ಹಾಗಿಲ್ಲ, ಯಾಕೆ?
ಯಾಕೆ ಎನ್ನುವ ವಿಚಾರಕ್ಕೆ ಬಂದ್ರೆ, ನಾವು ಇಲ್ಲಿ ಒಳಗೆ ಹೋಗಿ ಹೊರಗಡೆ ಬಂದು ಒಳಗೆ ಹೋಗುವಾಗ ತುಂಬಾ ಜನರು ನಮಸ್ಕಾರ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅವ್ರ ಕಷ್ಟ ಹೇಳ್ಕೊಂಡ ಮೇಲೆ ಅವರ ಬೆಳಕು ಅಥವಾ ಅವರ ನೆರಳು ನಮ್ಮ ಮೇಲೆ ಬೀಳುತ್ತದೆ. ಹೀಗೆ ಮೈಲಿಗೆಯ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ತಣ್ಣೀರು ತಡಬಟ್ಟೆಯಲ್ಲಿ ನಾವು ಒಳಗೋಗಿ ಪೂಜೆ ಮಾಡ್ತೇವೆ.
ಹ್ಮ್
ಯಾವುದೇ ಕಾರಣಕ್ಕೂ ನಾವು ಪೂಜೆಗೆ ಬರಬೇಕಾದ್ರೆ ಯಾರನ್ನು ಮುಟ್ಟಿಸ್ಕೊಂಡು ಒಳಗೆ ಹೋಗಲ್ಲ. ಇದು ಪದ್ಧತಿ. ಅದು ನಿತ್ಯ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ತುಂಬಾ ಜನ ದುಃಖ ಅಂತ ಬರ್ತಾರೆ, ಹೊಸಬ್ರು ಬರ್ತಾರೆ, ನಮಸ್ಕಾರ ಮಾಡ್ಬಿಡ್ತಾರೆ, ಅದಕ್ಕೆ ಮಾಡೋದಿಲ್ಲ. ಈ ಒಳಗಡೆ ಹೋಗ್ಬೇಕಾದ್ರೆ ಅದರದ್ದೇ ಆದಂತ ಪದ್ಧತಿ ನಮ್ಮ ಪೂರ್ವ ಕಾಲದಿಂದ ನಡ್ಕೊಂಡ್ ಬಂದಿದೆ, ಅದನ್ನ ನಾವು ಮಾಡ್ತಾ ಇದ್ದೇವೆ ಅಷ್ಟು.
ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಕೇಳ್ಪಟ್ಟೆ ಒಂದಷ್ಟು ಜನಗೆ, ಅಮ್ಮ ಚೌಡಮ್ಮ ಅಂತಂದ್ರೆ ಸಾಕು, ನಾವೆಲ್ಲೋ ಇದ್ರು ಅಮ್ಮ ಪ್ರತ್ಯಕ್ಷವಾಗಿ ಬರ್ತಾರೆ ಅನ್ನೋದು ಕೇಳ್ಪಟ್ಟೆ.
ಹೌದು,
ಅದು ನಿಜ ಅಂತ ಹೇಳ್ತೀರಾ?
ಅದಕ್ಕೆ ಒಂದು ಸಾಕ್ಷಿ ಇಷ್ಟು. ನಮ್ಮ ಚಿಕ್ಕಮ್ಮ ಬೆಂಗಳೂರಲ್ಲಿ ಒಬ್ಬರಿದ್ದಾರೆ.
ಹ್ಮ್
ಇಲ್ಲಿ ನಾನು ಅಮ್ಮನವ್ರ ಉತ್ಸವ ಮೂರ್ತಿ ಅರಸೀಕೆರೆಗೆ ಹೋಗಿತ್ತು, ಅಲ್ಲಿ ಟಿಪ್ಟೂರ್ಗೆ ಹೋಗಿತ್ತು. ಅಲ್ಲಿ ಶಾಸ್ತ್ರ ಪೂಜೆ ಮುಗಿಸ್ಕೊಂಡು ಬಂದು ದೇವ್ರನ್ನ ತ್ಯಾಮಗೊಂಡಲ್ಲಿ ಉತ್ಸವ, ಅಂದ್ರೆ ಊರಲ್ಲಿ ಗ್ರಾಮ ದೇವತೆ ದೇವಸ್ಥಾನದ ಬೀದಿಯಲ್ಲಿ ಉತ್ಸವ ಮಾಡ್ತಾ ಇದ್ವಿ. ನಮ್ಮ ತಂದೆಯವರಿಗೆ ಒಂದು ಫೋನ್ ಬಂತು, ಸ್ವಾಮಿ ಬಂದಿದ್ರು, ಇಡ್ಲಿ ಕೊಟ್ಟು 800 ರೂಪಾಯಿ ಕಾಸು ಕೊಟ್ಟು ಹೋದ್ರು ಅಂತ. ನಮ್ಮ ಅಪ್ಪಗೆ ಆಶ್ಚರ್ಯ ಆದ್ರು ನಮ್ಮ ತಂದೆಯವರು, ಯಾಕೆ ಅಂತ ಕೇಳಿದ್ರು. ಬರ್ತೀನಿ ಅಂತ ಹೇಳಿ ಹೋದ್ರು, ಮತ್ತೆ ಫೋನ್ ರಿಸೀವ್ ಮಾಡ್ತಿಲ್ಲ, ಬರ್ಲಿಲ್ಲ, ಎಲ್ಲಿ ಯೋಚನೆ ಮಾಡೋದು ಸಿಕ್ಲಿಲ್ಲ, ನೀವು ಒಂದ್ ಮಾತು ಹೇಳಿ ಅಂತ. ಅದಕ್ಕೆ ನಮ್ಮ ತಂದೆ ಹೇಳಿದ್ರು, 3 ದಿವಸ ಆಗಿದೆ ದೇವ್ರು ಹೋಗಿ ಟಿಪ್ಟೂರಿಗೆ, ಇಲ್ಲಿ ಉತ್ಸವ ನಡೀತಿದೆ, ಅವ್ರು ನಮ್ಮ ಹುಡುಗ ಹೇಗ್ ಬಂದ್ರು ಸ್ವಾಮಿಗಳು ಅಂತ. ಅರ್ಥ ಮಾಡಿ, ಇದರಿಂದ ನಿಮ್ಗೆ ಏನ್ ಅರ್ಥ ಆಗತ್ತೆ ಅಂತ.
ಅವಳು ಕಾಪಾಡೋಕೆ ಯಾವ ರೂಪ ಬೇಕಾದ್ರೂ ತಾಳಿ ಹೋಗ್ಬಿಡ್ತಾಳೆ.
ಯಾವ ರೂಪ?
ಇಂಥ ಅನುಭವ ಎಷ್ಟೋ ಜನರ ಬಾಯಲ್ಲಿ ನೀವು ಕೇಳ್ಬೋದು.
ಅಂದ್ರೆ ಇದಾಗ ಬರಲ್ಲ, ಮನುಷ್ಯ ರೂಪದಲ್ಲೇ ಬರ್ತಾರೆ.
ಯಾವ ರೂಪದಲ್ಲಿ ಬೇಕಾದ್ರೂ ಮಾಡ್ಬೋದು. ಅಂದ್ರೆ ನೀನ್ ಆಪತ್ಕಾಲದಲ್ಲಿ ಯಾವ ಸಂದರ್ಭಕ್ಕೆ ಯಾವ ರೂಪದಲ್ಲಿ ಬೇಕಾದ್ರೂ ತಾಳೆ ಬರ್ಬೋದು. ಅದು ವಿಚಾರ. ಅದು ಎಷ್ಟೋ ಜನ ನಾನು ಹೇಳೋಕ್ಕಿಂತ ಅವರ ಬಾಯಲ್ಲಿ ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಮತ್ತೆ ಒಂದು ವಿಚಾರ, ಹಾಸ್ಪಿಟ್ಲ್ ಅಲ್ಲಿ ನಾರ್ಮಲ್ ಅಂತ ಬಂದಿದ ತಕ್ಷಣ ನಮ್ಮ ಚೌಡಿಕಟ್ಟೆ ಯಜಮಾನಿಯೇ ನೆನಪಾಗೋದು ತುಂಬಾ ಜನಕ್ಕೆ ಒಂದು. ಎರಡನೇದು, ಹಾಸ್ಪಿಟ್ಲ್ಗೆ ಹೋಗಿಲ್ಲ ಅಂದ್ರೆ ಫಸ್ಟ್ ಅಮ್ಮನವ್ರ ಅಪ್ಪಣೆ ಕೇಳಿ ನಾನು ಹೋಗೋಣಪ್ಪ, ಅಲ್ಲಿ ಸರಿ ಅಂತ ಬರ್ಲಿ, ಏನು ಸಮಸ್ಯೆ ಇಲ್ಲ ಅಂತ ಬರ್ಲಿ ಎನ್ನುವರು ತುಂಬಾ ಜನ. ಚಾಲೆಂಜ್ ಮಾಡಿ ಹೇಳೋದು ಒಂದು ಪ್ರಶ್ನೆ ಏನಂದ್ರೆ, ನಾರ್ಮಲ್ ಬಂದ ವ್ಯಕ್ತಿ ಇಂಥ ಸಮಸ್ಯೆ ಅಂತ ಬಂದ್ರೆ ಅದನ್ನ ಕಾಪಾಡುವಂಥದ್ದನ್ನು ಚಾಲೆಂಜ್ ನಮ್ಮ ಕ್ಷೇತ್ರದಲ್ಲಿದೆ.
ಅದೆಂತದೇ ಚಾಲೆಂಜ್ ಆಗಿ
ಎಂತದೇ ಆಗ್ಲಿ, ಅದ್ ನಾರ್ಮಲ್ ಅಂತ ಬಂದ್ರೆ ಅನಾರೋಗ್ಯದ ವಿಚಾರದಲ್ಲಿ ಅದ್ ನಾರ್ಮಲ್ ಅಂತ ಬಂದಿರ್ಬೇಕು. ಅದ್ ನಾರ್ಮಲ್ ಅಂತ ಸಮಸ್ಯೆ ಅಂತ ಬಂದ್ರೆ ಅದೆಂತ ಸಮಸ್ಯೆ ಆಗ್ಲಿ ಸರಿಪಡಿಸೇ ತೀರ್ತೀವಿ. ಇದು ನಿಮ್ಮ ವಾಹಿನಿ ಮುಖೇನ ಜನ ಕೇಳ್ತೇವೆ.
ಮತ್ತೆ ಇವಾಗ ನೀವು ಹೇಳಿದ್ದು ಕೂಡ ಇನ್ನೊಂದ್ ಥಾಟ್ ಬರುತ್ತೆ ನಮ್ಮ ಮೈಂಡಲ್ಲೇ. ಇವಾಗ ಬರೀ ಆರೋಗ್ಯ ವಿಚಾರನ ಇಲ್ಲ, ಹಣಕಾಸಿನ ಸಮಸ್ಯೆಗೂ ನಮ್ಗೆ ಇದಾಗತ್ತಾ?
ಅಲ್ಲ, ಹಣಕಾಸು ವಿಚಾರ ಅಂದ್ರೆ ಎರಡೊಂದು ದಾರಿ ಇರ್ತದೆ. ಅಂದ್ರೆ ಹಣಕಾಸು ಆಗ್ಬೋದು, ಎಲ್ಲಾ ಸಮಸ್ಯೆಗಳಿಗೂ ಒಂದು ಪರಿಹಾರ ಇದ್ದೇ ಇರ್ತದೆ. ಆ ಪ್ರಕಾರ ಯೋಚನೆ ಮಾಡಿದ್ರೆ ಹಣಕಾಸು, ಆರೋಗ್ಯ, ಆರೋಗ್ಯ ಇದ್ರೆ ಹಣಕಾಸು ಇರುತ್ತೆ, ಆರೋಗ್ಯ ಇಲ್ಲ ಅಂದ್ರೆ ಹಣಕಾಸು ಇರುತ್ತೆ ಅಲ್ಲ. ಎರಡು ಇದು ವಿಶೇಷ ಬೇರೆ ಬೇರೆನೆ. ಆ ಸಮಯಕ್ಕೆ ಏನೆಲ್ಲ ಬೇಕು ಅದನ್ನ ಕಾಪಾಡಲಿಕ್ಕೆ ಒಂದು ಶಾಸ್ತ್ರ, ಅದಕ್ಕೆ ಆದಂತಹ ನೀತಿ ಪರಿಹಾರ ಉಂಟು, ಅದನ್ನ ಮಾಡ್ತೇವೆ. ಆದ್ರೆ ಆರೋಗ್ಯ ವಿಚಾರ ಬಂದ್ರೆ ಈ ಕ್ಷೇತ್ರದಲ್ಲಿ ಅದು ಎತ್ತಿದ ಕೈ ಚಾಲೆಂಜ್. ಅದು ಯಾವುದೇ ಆಗ್ಲಿ, ಅದು ನಾರ್ಮಲ್ ಅಂತ ಬಂತು ಅಂದ್ರೆ ನಮ್ಮ ಸನ್ನಿಧಾನಕ್ಕೆ ಬರ್ಲಿ, ಅದಕ್ಕೆ ಏನು ನಿಮ್ ಮುಂದೆನೆ ಅದನ್ನು ಸರಿಪಡಿಸಿ ತೋರಿಸ್ತೇವೆ.
ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ ಅದನ್ನ.
ಹೌದು, ಖಂಡಿತ.
ನೋಡೋಣ.
ಇದೊಂದು ನಮ್ಮ ಕ್ಷೇತ್ರದಲ್ಲಿ. ಮತ್ತೆ ನಮ್ಮ ಅಮ್ಮನವ್ರ ದೇವಸ್ಥಾನದಲ್ಲಿ ಎರಡು ಪ್ರತೀತಿ ಇದೆ. ಒಂದು, ಯಾರೇ ಬರ್ಲಿ ಫಸ್ಟ್ ತಾಯಿಯಲ್ಲಿ ನಂಬಿಕೆ ಇಟ್ಟು ಬರಬೇಕು. ಎರಡನೇದು, ಜಗದಂಬೆಯ ಕ್ಷೇತ್ರಕ್ಕೆ ಬಂದಿದ್ದ ತಕ್ಷಣ ಯಾರಿಗೆ ಒಳ್ಳೇದಾಗತ್ತೆ ಅನ್ನೋದು ಸುಳ್ಳು. ಯಾಕೆಂದ್ರೆ ನಾವು ಬಟ್ಟೆ ಆಗಿದ್ದ ತಕ್ಷಣ ನಮ್ಮ ಮುಖ ಸೌಂದರ್ಯ ಕಾಣಲ್ಲ. ಸೌಂದರ್ಯಕ್ಕೆ ಮುಖಕ್ಕೆ ಏನ್ ಬೇಕು, ಕುಂಕುಮವನ್ನ ರಂಜಿಸಿ ಇಡಬೇಕಾಗ್ತದೆ. ಹಾಗೆ ಪಾರ್ಟ್ ಆಫ್ ಬಟ್ಟೆನೇ ಬೇರೆ, ಕುಂಕುಮನೇ ಬೇರೆ. ಹಾಗೆ ದುಃಖನೇ ಬೇರೆ, ದೇವಿ ಆಶೀರ್ವಾದನೇ ಬೇರೆ. ದೇವಿ ಆಶೀರ್ವಾದ ಪಡ್ಕೊಳ್ಬೇಕು ಅಂದ್ರೆ ಅವರ ಸರಿ ದಾರಿಯಲ್ಲಿ ಅಮ್ಮನವರ ಹೇಳಿಕೆಯನ್ನ ಅನುಸರಿಸಿದ್ದೇ ಆದ್ರೆ ಅವ್ರಿಗೆ ಒಳ್ಳೇದಾಗ್ತದೆ. ನಾವು ಹೋಗಿದ್ವಿ, ಕೈ ಮುಗ್ದಿದೀವಿ, ಎಲ್ಲಾ ದೇವಸ್ಥಾನಕ್ಕೆ ಹೋಗಿದ್ದೇವೆ, ಎಲ್ಲಾ ದೇವಸ್ಥಾನದಲ್ಲಿ ಒಳ್ಳೇದಾಗಿಲ್ಲ, ಇಲ್ಲಿ ಹೋದ್ರೆ ಏನ್ ಒಳ್ಳೇದಾಗತ್ತೆ ಅನ್ನೋದು ಎಷ್ಟೋ ಜನರಿಗೆ ಇರ್ತದೆ. ಅಂದ್ರೆ ಅದಲ್ಲ, ಕಾಂಡ ಒಂದೇ, ಬೇರುಗಳು ತುಂಬಾ, ಮೇಲ್ಗಡೆ ರೆಂಬೆಗಳು ತುಂಬಾ, ಆದ್ರೆ ಕಾಂಡ ಒಂದೇ. ಆದ್ರೆ ಕಾಂಡ ನೋಡ್ತೇವೆ ನಾವು, ಮೇಲ್ಗಡೆ ನೋಡ್ತೇವೆ, ಬೇರ್ ನೋಡ್ತೀವ?
ನೋಡಕ್
ಆಳದಲ್ಲಿ ದೇವಿಯನ್ನ ನಂಬಿಕೆಯಲ್ಲಿ ಆಳದಲ್ಲಿ ಇಟ್ಕೊಳ್ಬೇಕು. ಕಾಂಡ ಒಂದು, ಎಷ್ಟೇ ರೆಂಬೆ ಸುತ್ತಿದ್ರು ಒಂದು, ದೈವ ಒಂದೇ, ಎಲ್ಲಿ ಸುತ್ತಿದ್ರು ದೈವ ಒಂದೇ. ಪ್ರಾರ್ಥನೆ ಸರಿ ಇರ್ಬೇಕು ಮೇಡಮ್, ಅರ್ಥ ಆಯ್ತಾ? ಅದನ್ನ ಎಲ್ಲಾ ಬರೋ ಜನರಿಗೆ ತಿಳಿಸ್ತೇನೆ.
ಕ್ಷೇತ್ರಕ್ಕೆ ಬರೋದು ಮುಖ್ಯ ಅಲ್ಲ, ಕ್ಷೇತ್ರದ ಅಧಿದೇವತೆಯ ಅನುಗ್ರಹವನ್ನು ಪಡೆದಂತೆ ಅವಳು ಹೇಳಿದ ರೀತಿ ನಾವು ನಡ್ಕೊಳ್ಳುವ ದಾರಿ ಎರಡು ಸರಿ ಇದ್ದು ಫಲಾಫಲ ಪಡ್ಕೊಳ್ಳೋದು ಸರಿ ಅಂತ ಹೇಳ್ತೇನೆ.
ಮತ್ತೆ ಇಲ್ಲಿ ಮನೆಯಲ್ಲಿ ಅಮ್ಮ ಅನ್ನೋರು ಬಂದಿದ್ದಾರೆ.
ಹೌದು,
ಇಲ್ಲಿ ಯಾವ ತರ ಅಂದ್ರೆ ದೇವಸ್ಥಾನ ಆಗಿಲ್ಲ, ಇವಾಗ ಪ್ರಶ್ನೆ ಹುಟ್ಟತ್ತೆ ಇಂತ ಜನಕ್ಕೆ ಹುಟ್ಟುತ್ತೆ.
ಜನಕ್ಕೆ ಹೌದು.
ಅಂತವ್ರು ಏನ್ ಹೇಳಕ್ ಇಷ್ಟಪಡ್ತೀರ? ಅಂದ್ರೆ ಯಾವ ತರ ಬಂತು ಮನೆ ಒಳಗಡೆ ಅಮ್ಮನವ್ರು ಬಂದ್ ಕೂತ್ಕೊಂಡ್ರು, ಯಾವ ರೂಪದಲ್ಲಿ ಬಂದ್ರು ಅಮ್ಮ?
ಇಲ್ಲಿ ನಮ್ಮ ಪ್ರಕಾರದಲ್ಲಿ ಫಸ್ಟ್ ಯಾವಾಗ್ಲೂ ನಾನು ಇನ್ನೂ ಚಿಕ್ಕ ಹುಡುಗ, ಎಲ್ಲಂದ್ರಲ್ಲಿ ಅಮ್ಮನವ್ರ ದರ್ಶನ ಆಗ್ಬಿಡ್ತಾ ಇತ್ತು. ಅನಂತರ ನಮ್ಮ ಮನೆಯಲ್ಲಿ ಎಳನಾಗರ ಸರ್ಪ, ಚಿಕ್ಕದಾಗಿ ಸರ್ಪ ಇರುತ್ತೆ, ಅದು ಎಲ್ಲಂದ್ರಲ್ಲಿ ತೆಕ್ಕೆ ಒಯ್ಕೊಂಡು ಸಮೇತ ಆಗಾಗ್ಗೆ ನೋಡ್ತಾನೆ ಇರ್ಬೋದು, ಭಕ್ತರ ಬಾಯಲ್ಲಿ ಕೇಳ್ಬೋದು ನೀವು.
ಈಗ್ಲೂ
ಆಗಾಗ್ಗೆ ಅದು ಬರೋದು, ನೋಡೋದು, ಮಾಡೋದು, ಮುಟ್ಟೋದು ಮಾಡ್ತಿತ್ತು. ಆಮೇಲೆ ನಮ್ಮ ಒಪ್ಪಿಗೆ ಇಲ್ಲಿನ ಜನ ಎಲ್ಲರಿಗೂ ಗೊತ್ತಿರುವಂಥದ್ದು, ಈ ಪ್ರತ್ಯಕ್ಷವಾಗಿ ಅಮ್ಮನವರ ದರ್ಶನ ಕೃಪಾ ಪಡ್ಕೊಂಡಿರುವಂತ ಜನ ಇದ್ದಾರೆ. ಅವರು ಆಳ್ವಿಕೆ ಮೇಲೆ ನಾವು ಹಾಗೆ ಶುರು ಮಾಡಿದ್ವಿ ಪೂಜೆ, ಪಟ್ಟಾಧಿಕಾರ ಆಯ್ತು, ವಿದ್ಯಾಬುದ್ಧಿ ಅನುಗ್ರಹ ಆಯ್ತು, ಗುರುವಿನ ಲಯ ಅನುಗ್ರಹ ಆಯ್ತು. ಇಷ್ಟೆಲ್ಲ ಮಾಡಿದ ಮೇಲೆ ಇದನ್ನ ಹಾಗೆ ನಡೆಸ್ಕೊಂಡು ಬಂದೇವೆ. ಆದ್ರೆ ಇದು ಮನೆ ಅನ್ನೋದನ್ನ ಯಾರು ನೋಡ್ಲಿಕ್ಕೆ ಮನೆ, ಆದ್ರೆ ಇಲ್ಲಿ ನಡೆಯೋದೆಲ್ಲವೂ ಸನ್ನಿಧಾನಕ್ಕೂ ಮೀರಿತ್ತು.
ಸತ್ಯ.
ಇದು ನೀವು ನೋಡಿದ್ರಿ
ನೀವ್ ಇವಾಗ ಬಾಗ್ಲು ಹಾಕಿರೋದು ಅದ್ ನೋಡಿದ್ರೆ ನಿಜವಾಗ್ಲೂ ಅಮ್ಮ ಒಳಗಡೆ ಕೂತಿದ್ದಾರೆ, ನಾವ್ ಮಾತಾಡ್ತಿರೋ ಕೇಳಿಸ್ತಿದೆ ಅನ್ನೋ ತರ ಇದೆ.
ಅನ್ನುವ ಫೀಲ್ ಇದೆ. ಆಮೇಲೆ ಇಲ್ಲಿ ಯಾರೇ ಕೇಳಿದ್ರು ಚೌಡಿಕಟ್ಟೆ ಅಮ್ಮನವರು ಅಂದ್ರೆ ಅಮ್ಮನವ್ರ ಸನ್ನಿಧಾನ ತೋರಿಸ್ತಾರೆ. ನಮ್ಮ ಸ್ಥಳೀಯರು, ನಮ್ಮ ಗ್ರಾಮದವರು ನಮಗೆ ಯಾವತ್ತೂ ವಿಶೇಷವಾದಂತಹ ಪ್ರೀತಿಯನ್ನು ಇಟ್ಟಿದ್ದಾರೆ. ಅವರು ಎಲ್ಲರಿಗಿಂತಲೂ ಮುಖ್ಯ ನಮ್ಮ ಊರಿನ ಜನ ಮತ್ತೆ ನಮ್ಮ ಪ್ರೀತಿಯಿಂದ, ನಮ್ಮ ಸುತ್ತಮುತ್ತಲಿನ ಪ್ರೀತಿಯಿಂದ ನಮ್ಮನ್ನ ಕಾಣೋ ರೀತಿ. ನೀವು ನೋಡಿದ್ರಿ, ಅಲ್ಲಿ ಅಮ್ಮ ಬರ್ಬೇಕಾದ್ರೆ ಕೆಂಪಾರತಿ ಮಾಡ್ತಿದ್ರು, ಗೌರವದಿಂದ ನೋಡ್ತಾ ಇದ್ರು. ಅದೆಲ್ಲಾ ದೇವಸ್ಥಾನ ಎಲ್ಲಾ ಕಡೆ ನಡೆಯುವಂಥದ್ದಲ್ಲ. ಬರ್ತದೆ ಉತ್ಸವ, ಹೊರಡುತ್ತೆ, ಬಂದು ದೇವಸ್ಥಾನಕ್ಕೆ ಗದ್ದಿಗೆ ಆಗುತ್ತೆ. ನಮ್ಮಮ್ಮ 10:30 ರಾತ್ರಿ, 11 ಗಂಟೆ ರಾತ್ರಿ, 1 ಗಂಟೆ ರಾತ್ರಿಯಲ್ಲಿ ಬಂದ್ರು ಒಂದಷ್ಟು ಮನೆಗಳಿಗೆ ಹೋಗಿ ಕೆಂಪು ನೀರು, ಕಾಲಿಗೆ ನೀರು, ದೃಷ್ಟಿ ಆರತಿ ಮಾಡಿಸ್ಕೊಂಡೇ ಬಂದು ಕೂತ್ಕೊಳ್ಳೋದು.
ಅದು ಏನಕ್ಕೆ ಅಂತ ಕೆಂಪು ನೀರು
ಅಂದ್ರೆ ಹೊರಗಡೆ ಹೋಗಿರುತ್ತೆ, ಎಷ್ಟೋ ದೃಷ್ಟಿಗಳು ದೋಷ ನಿವಾರಿಸಿರತ್ತೆ.
ಅಂದ್ರೆ ಇವಾಗ
ಆ ದೋಷ ಅಂದ್ರೆ ಅಮ್ಮನವ್ರನ್ನ ಕರೆದು ಕಳಿಸುವಂತಹ ಒಂದು ಗೌರವ ಬಂದಿದೆ.
ಗೌರವ ಬಂದಿದ್ದಾರೆ
ದೃಷ್ಟಿ ಆರತಿ ಎನ್ನುವುದು, ದೃಷ್ಟಿ ಆರತಿ ಅಂದ್ರೆ ಅಮ್ಮನವರು ಅಲಂಕಾರ, ಏನ್ ಎಷ್ಟು ಚೆನ್ನಾಗಿದೆ ಅನ್ನೋ, ಅಮ್ಮನ ನೋಡಿದಾಗ ಎಷ್ಟು ಚೆನ್ನಾಗಿದೆ, ಅದನ್ನ ಕಡಿವಾಣ ರೂಪ ಆಗತ್ತೆ ಅಂತೇಳಿ ಆ ದೃಷ್ಟಿ ಆರತಿಯನ್ನ ಮಾಡ್ತಾರೆ
ಅಂದ್ರೆ ನಮ್ಮನೆಗ್ ಬಂದಿದ್ದಾರೆ, ಅದೇ ನಮ್ಮನೆಗೂ ಬಂದಿದ್ದಾರೆ ಅಂದ್ಬಿಟ್ಟು ಎಲ್ಲಾರು
ಅನ್ನೋ ಒಂದು ನಂಬಿಕೆ ಮತ್ತೆ ಆ ಅಚಲವಾದ ಆ ಗಾಢವಾದ ಭಕ್ತಿ ಅದು. ಅದು ಆವತ್ತಿಂದಲೂ ನಡೀತಾ ಬಂದಿದೆ, ಮುಂದೆಯೂ ಸಮೇತ ನಡ್ಕೊಂಡು ಹೋಗುತ್ತೆ. ಇಲ್ಲಿ ಒಟ್ಟಾರೆ ಹೇಳೋದಾದ್ರೆ ಕ್ಷೇತ್ರ ದೇವತೆಯ ಆಶೀರ್ವಾದದಲ್ಲಿ ಎಲ್ಲವೂ ಎಲ್ಲರೂ ಪ್ರೀತಿಯಿಂದ ನಡ್ಕೊಳ್ತಾರೆ.
ಅಂದ್ರೆ ನಿಮ್ಮನ್ ಭೇಟಿ ಆಗ್ಬೇಕು ಅಂದ್ರೆ ಯಾವ ದಿನಗಳಲ್ಲಿ?
ಪ್ರತಿನಿತ್ಯ ಇರುತ್ತೆ. ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಫೋನ್ ಮಾಡೇ ಬರ್ಬೇಕು, ಫೋನ್ ಮಾಡದೆ ಬರ್ಲಿಕ್ಕಿಲ್ಲ. ಕಾರಣ ಏನಂದ್ರೆ ಅಮ್ಮನವ್ರ ಉತ್ಸವ ಮೂರ್ತಿ ಎಲ್ಲಾ ಕಡೆ ಓಡಾಡ್ತಾ ಇರುತ್ತೆ.
ಎಲ್ಲರೂ ಒಂದು ಅಪೇಕ್ಷೆ ಇದ್ದೇ ಇರುತ್ತೆ, ಆ ಗುರುಗಳು ಬರ್ಲಿ ಈ ಕ್ಷೇತ್ರದಲ್ಲಿ ದೇವರು ಕರ್ಕೊಂಡು ಹೋಗಿ ಕರ್ಕೊಂಡು ಬರೋರು ತುಂಬಾ ಜನ ಇರ್ತಾರೆ, ಆದ್ರೆ ಗುರುಗಳು ಬರ್ಲಿ ಅನ್ನುವಂತಹ ಒಂದು ಪ್ರೀತಿ.
ಬರ್ಲಿ ಅಂತ.
ದರ್ಶನ ಆಗೋದು ನಮ್ಮ ಮೇಲೆ ಆಗಿರೋದ್ರಿಂದ ಓ ಅಮ್ಮನೇ ಬಂದಂತೆ ಅನ್ನೋ ಅವರ ಭಾವ. ಅಂದ್ರೆ ನಮ್ಮಿಂದ ಏನೂ ಆಗೋದಿಲ್ಲ, ಆದ್ರೆ ಮಹಾಕಾಳಿ ಸ್ವರೂಪಳಾದ ಜಗದಂಬೆಯಿಂದ ಆಗದೆ ಇರೋದಿಲ್ಲ ಆ ವಿಚಾರ.
ಖಂಡಿತ.
ಅದು ನಮ್ಮ ಪ್ರಕಾರ ಹಾಲು ಕರಿಬೇಕು, ಕೆಚ್ಚಲಿಂದ ಹಾಲು ಕರೆದ್ರೆ ನಾವು ಅದನ್ನ ಹಿಡ್ಕೊಳ್ಳಿಕ್ಕೆ ಪಾತ್ರೆ ಬೇಕು. ಹಾಗೆ ದೇವಿ ಬರಬೇಕು, ದರ್ಶನ ನೀಡ್ಲಿಕ್ಕೆ ಒಬ್ಬ ಶಕ್ತಿಯ ಒಂದು ತಾಕತ್ತಿರುವಂತ ಒಬ್ಬ ವ್ಯಕ್ತಿ ಬೇಕು.
ಖಂಡಿತ.
ಕ್ಷೇತ್ರ ನಡಿಬೇಕು ಅಂದ್ರೆ ಅಲ್ಲಿನ ಒಂದು ಅಧಿಪತಿಯ ಮುಖ್ಯವಾಗಿರ್ಬೇಕು. ಹೀಗೆ ಮೂರು ಆಧಾರಗಳು. ಹಾಗೆ ದೇವರ ಉತ್ಸವದಿಂದ ನಾವು ಹೋಗ್ಬೇಕಾಗುತ್ತದೆ. ಅಂತ ಪರಿಸ್ಥಿತಿ ಬಂದಾಗ ಬಂದ್ವಿ, ದೂರದಿಂದ ಬಂದ್ವಿ, ಗುರುಗಳು ಸಿಕ್ಲಿಲ್ಲ ಅನ್ನೋ ಅವರ ಮನಸ್ಸಿಗೆ ಬೇಸರ ಆಗೋದು ಬೇಡ. ಫೋನ್ ಮಾಡಿ ಬಂದ್ರೆ ಒಂದು ಒಳ್ಳೇದು ಅಂತ ವಿಚಾರ ಹೇಳ್ತೇನೆ.
ಅಂದ್ರೆ ಯೂಶಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆ ನಡೀತದೆ.
ಪ್ರತಿ ಭಾನುವಾರ, ಶುಕ್ರ, ಮಂಗಳ, ಗುರು ಕಡ್ಡಾಯ ಇದ್ದೇ ಇರ್ತೇವೆ. ಆದ್ರೆ ಆ ಸಮಯಕ್ಕೆ ಬಂದ್ರೆ ಮಾತ್ರ 11 ಗಂಟೆ, 10:30 ಬೆಳಗ್ಗೆ ಮಾರ್ನಿಂಗ್ 10:30ಯಿಂದ ಸಂಜೆ 4:30 5 ಗಂಟೆ ತನಕ ಶುಕ್ರವಾರ, ಮಂಗಳವಾರ, ಗುರುವಾರ ಇರ್ತದೆ. ಭಾನುವಾರ ಮಾತ್ರ 11 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಅವತ್ತಿನ ದಿವಸ ತುಂಬಾ ಜನ ಬರ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಅವತ್ತಿನಿಂದಲೂ ಇವತ್ತಿನ ತನಕ ಹೀಗೆ ನಡ್ಕೊಂಡು ಬಂದಿದೆ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೆ ನೀವು.
ಶ್ರೀ ಮಾತಾ.